ರಾಮಚಂದ್ರ ರಾವಣನನ್ನ ಸಂಹರಿಸಿ ಎಲ್ಲ ವಾನರರೊಂದಿಗೆ, ಹಾಗೆಯೇ ಈ ಭೀಮಸೇನ, ಆ ವಿಭೀಷಣ ಹಾಗೂ ಉಳಿದ ರಾಕ್ಷಸರೊಂದಿಗೆ ಬರ್ತಾ ಇದ್ದಾನೆ ayodhya ಯ ಕಡೆಗೆ. ಅದಕ್ಕಿಂತ ಮೊದಲು ಭಾರದ್ವಾಜರ ಆಶ್ರಮದಲ್ಲಿ ಒಂದು ದಿನ ತಾನು ತಂಗಿದ. ಯಾಕಂತ ಹೇಳಿದ್ರೆ ಹೋಗಬೇಕಾದ್ರೆ ಭಾರದ್ವಾಜರ ಆಶ್ರಮಕ್ಕೆ ಹೋಗಿ ಅಲ್ಲಿಂದಲೇ ತಾನು ಹೋದದ್ದು. ಅಂದ್ರೆ ಪ್ರಯಾಗ, ಗಂಗಾ ಯಮುನಾ ಸಂಗಮ, ಅಲ್ಲಿ ತಾನು ತಂಗಿ ನಂತರ ಹೋಗಿದ್ದ. ಹಾಗೆ ಇಲ್ಲಿ ಭರದ್ವಾಜರಿಗೆ ನಮಸ್ಕಾರ ಮಾಡಿ ಹೋಗಬೇಕು ಅಂತ ಅಲ್ಲಿ ತಾನು ತಂಗಿದ. ಆದರೆ ತಾನು ಬರ್ತಾ ಇರುವಂತಹ ವಿಷಯವನ್ನ ಭರತನಿಗೆ ತಿಳಿಸ್ಬೇಕು. ಯಾಕಂದ್ರೆ ಸ್ವಲ್ಪ ತಡ ಆದರೂ ಕೂಡ ಭರತ ಹೆಚ್ಚು ಕಮ್ಮಿ ಮಾಡ್ಕೊಳ್ತಾನೆ. ಆ ಕಾರಣದಿಂದಾಗಿ ಭರತನಿಗೆ ತಿಳಿಸ್ಲಿಕ್ಕೋಸ್ಕರ ಹನುಮಂತನನ್ನ ಕರೀತಾನೆ ರಾಮಚಂದ್ರ. ಹನುಮಂತನನ್ನ ಕರೆದು ಹೇಳ್ತಾನೆ, ಚಿಂತಯಿತ್ವಾ ತಥೋ ದೃಷ್ಟಿಂ ವಾನರೇಷು ನ್ಯಪ ನ್ಯತಾತಯತ್ ಉವಾಚ ಧೀಮಾನ್ ತೇಜಸ್ವಿ ಹನುಮಂತಂ ಪ್ಲವಂಗಮಂ. ಹನುಮಂತನನ್ನ ಕರೆದು, ನೋಡು ಹನುಮಂತ, ನೀನು ಹೋಗಿ ಭರತನಿಗೆ ತಿಳಿಸ್ಬೇಕು, ಈ ರೀತಿ ಬರ್ತಾ ಇದ್ದಾನೆ ರಾಮಚಂದ್ರ, ನಾಳೆ ದಿನ ಬರ್ತಾ ಇದ್ದಾನೆ ಅಂತ ನೀನು ತಿಳಿಸ್ಬೇಕು. ಅದಕ್ಕಿಂತ ಮೊದಲು ದಾರಿ ಮಧ್ಯದಲ್ಲಿ ಗುಹ ಇದ್ದಾನೆ, ಗುಹನಿಗೆ ತಿಳಿಸ್ಬೇಕು, ಈ ರೀತಿ ರಾಮಚಂದ್ರ ಮರಳಿ ayodhya ಗೆ ಬರ್ತಾ ಇದ್ದಾನೆ ಅಂತ ಹೇಳಿ ಕಳಿಸಿಕೊಟ್ಟ ಹನುಮಂತನ. ಹನುಮಂತ ಬಹಳ ವೇಗದಲ್ಲಿಯೇ ಬಂದು ಮೊದಲು ಗುಹನಿಗೆ ತಿಳಿಸಿದ್ನಂತೆ, ಈ ರೀತಿ ರಾಮಚಂದ್ರ ಬರ್ತಾ ಇದ್ದಾನೆ ಎನ್ನುವಂತಹ ಶುಭ ವಿಷಯವನ್ನು. ಅದನ್ನು ಕೇಳಿ ಗುಹನಿಗೆ ಬಹಳ ಸಂತೋಷ ಆಯ್ತಂತೆ. ಎಲ್ಲ ವಿಷಯವನ್ನು ಕೇಳಿದ ರಾಮಚಂದ್ರ ರಾವಣನನ್ನ ಸಂಹಾರ ಮಾಡಿದ ವಿಷಯ ಇದನ್ನೆಲ್ಲ ಕೇಳಿ ತಿಳಿದ. ಆನಂತರ ಸೀದಾ ಭರತನ ಹತ್ರ ಹೋಗ್ತಾ ಇದ್ದಾನೆ. ಭರತನಾದರೂ ರಾಮಚಂದ್ರ ಬರುವುದಿಲ್ಲ, ನನ್ನಿಂದಾಗಿ ರಾಮಚಂದ್ರನಿಗೆ ಬಹಳ ಅಪಚಾರ ಆಗಿದೆ ಅಂತ ಬೆಂಕಿಯನ್ನು ತಯಾರು ಮಾಡ್ಕೊಂಡಿದ್ದಾನಂತೆ. ಯಾಕಂತ ಹೇಳಿದ್ರೆ ಹದಿನಾಲ್ಕು ವರ್ಷ ಪೂರ್ಣ ಆದ್ಮೇಲೆ ರಾಮಚಂದ್ರ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಬೆಂಕಿಯಲ್ಲಿ ಹಾರಿ ಪ್ರಾಣತ್ಯಾಗ ಮಾಡ್ತೇನೆ ಅಂತ ಭರತ ಹೇಳಿದ್ದಾನೆ. ಅದಕ್ಕೋಸ್ಕರ ಬೆಂಕಿಯನ್ನು ತಯಾರು ಮಾಡ್ಕೊಂಡಿದ್ದಾನಂತೆ. ಕೂಡಲೇ ಹನುಮಂತ ಹೋಗಿ ವಿಷಯವನ್ನ ತಿಳಿಸಿದ, ರಾಮಚಂದ್ರ ಬರ್ತಾ ಇದ್ದಾನೆ, ಶೀಘ್ರ ಶೀಘ್ರದಲ್ಲಿಯೇ ಬರ್ತಾ ಇದ್ದಾನೆ ಅಂತ. ಹ ಅವಾಗ ಹೇಳ್ತಾರೆ, ಇತಿ ಪ್ರತಿ ಸಮಾಧಿಷ್ಟೋ ಹನುಮಾನ್ ಮಾರುತಾತ್ಮಜಃ ಮಾನುಷಂ ಧಾರಯನ್ ರೂಪಂ ayodhya ಂ ತ್ವರಿತಂ ಯಯೋ ಪಪಾತ ಸಹಸಾ ಹೃಷ್ಟೋ ಹರ್ಷಾನ್ ಮೋಹಮುಪಾಗಮತ್. ಆಶ್ಚರ್ಯ ಏನಂದ್ರೆ ಹನುಮಂತ ಇವಾಗ ಕಪಿಯ ವೇಷದಲ್ಲಿ ಹೋಗಿಲ್ಲ, ಮನುಷ್ಯ ವೇಷದಲ್ಲಿ ಹೋಗಿದ್ದಾನೆ. ಮನುಷ್ಯ ವೇಷದಲ್ಲಿ ಹೋಗಿ ಭರತನಿಗೆ ಈ ಸಿಹಿ ಸುದ್ದಿಯನ್ನೇ ಹೇಳಿದ. ಭರತನಿಗೆ ಎಷ್ಟು ಆನಂದ ಆಯಿತು ಅಂತ ಹೇಳಿದ್ರೆ ಆ ಆನಂದದಿಂದ ಮೂರ್ಛೆ ತಪ್ಪಿ ಹೋದ್ನಂತೆ ಭರತ. ಯಾಕಂತ ಹೇಳಿದ್ರೆ ರಾಮಚಂದ್ರ ಬರ್ತಾ ಇದ್ದಾನೆ, ರಾಮಚಂದ್ರ ನೋಡುವ ಭಾಗ್ಯ ನನಗೆ ಸಿಗ್ತಾ ಇದೆ ಅಂತ ಆ ಆನಂದದಲ್ಲಿ ಮೂರ್ಛೆ ತಪ್ಪಿ ಹೋದ್ನಂತೆ. ನಂತರ ತಥೋ ಮುಹೂರ್ತ ದುತ್ಥಾಯ ಪ್ರತ್ಯಾಶ್ವಸ್ಯ ಚ ರಾಘವಃ ಅಶೋಕ ಜೈ ಪ್ರೀತಿಮಯೈಹಿ ಕಪಿಮಾಲಿಂಗ್ಯ ಸಂಭ್ರಮಾತ್. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ತಾನು ಎಚ್ಚೆತ್ತುಕೊಂಡಂತೆ. ಎಚ್ಚೆತ್ತುಕೊಂಡು ಹನುಮಂತನನ್ನ ಆಲಿಂಗನ ಮಾಡ್ಕೊಳ್ತಾನೆ. ಆಲಿಂಗನ ಮಾಡಿಕೊಂಡು ಹೇಳ್ತಾನೆ, ನೀನು ಯಾರು ದೇವತೆಯ ಅಥವಾ ಯಾರೋ ಗಂಧರ್ವನ? ನೀನು ಮನುಷ್ಯನಂತವನಲ್ಲ. ಯಾಕಂತ ಹೇಳಿದ್ರೆ ಇಂತಹ ಸುಹಿ ಸಿಹಿ ಸುದ್ದಿ, ಯಾಕಂತ ಹೇಳಿದ್ರೆ ಈ ಮಾತು ಪ್ರಿಯಾಖ್ಯಾನಸ್ಯತೆ ಸೌಮ್ಯ ದದಾಮಿ ಬ್ರುವತಃ ಪ್ರಿಯಂ. ನಿನಗೆ ಏನ್ ಹೇಳೋಣ, ಯಾಕಂದ್ರೆ ಇಂತಹ ಒಂದು ಸಿಹಿಯಾದ ಸುದ್ದಿ ಎಷ್ಟೋ ಜನ್ಮಗಳಾದ್ಮೇಲೆ ಸಿಗುವಂಥದ್ದು, ಇದು ಎಲ್ರಿಗೂ ಸಿಗುವಂತಹ ಸುದ್ದಿ ಅಲ್ಲ. ರಾಮಚಂದ್ರ ಮರಳಿ ಬರ್ತಾ ಇದ್ದಾನೆ ಎನ್ನುವಂಥದ್ದು. ಅಂಥ ಸಿಹಿ ಸುದ್ದಿಯನ್ನು ಕೊಟ್ಟೆ ನಿನಗೆ ನಾನು ಏನು ಕೊಡೋಣ, ನಿನಗೆ ಏನು ಕೊಟ್ಟರೆಯೂ ಕಮ್ಮಿ ಅಂತ ಹೇಳ್ತಾ ಇದ್ದಾನೆ. ಇಡೀ ರಾಮಾಯಣದಲ್ಲಿ ಗಮನಿಸಬೇಕಾದ ವಿಷಯ ಇದು. ಹನುಮಂತ ಎಲ್ಲೆಲ್ಲಿ ಹೋಗುತ್ತಾನೆ ಅಲ್ಲೆಲ್ಲ ಸಿಹಿ ಹಂಚುತ್ತಾನೆ, ಎಲ್ಲರಿಗೂ ಆನಂದವನ್ನ ಕೊಡ್ತಾನೆ. ಮೊದಲಿಂದಲೂ ನಾವು ನೋಡ್ಕೊಂಡ್ ಬರ್ತಾ ಇದ್ದೇವೆ. ಸೀತೆಗೆ ಸಿಹಿ ಸುದ್ದಿಯನ್ನ ತಂದುಕೊಟ್ಟ, ರಾಮಚಂದ್ರನಿಗೆ ಸಿಹಿ ಸುದ್ದಿಯನ್ನು ತಂದುಕೊಟ್ಟ, ಇಲ್ಲಿ ಮತ್ತೆ ಭರತನಿಗೆ ಸಿಹಿ ಸುದ್ದಿ, ಗುಹನಿಗೆ ಸಿಹಿ ಸುದ್ದಿ. ಹನುಮಂತ ಬಂದ ಅಂತ ಹೇಳಿದ್ರೆ ಎಲ್ಲಾ ಕಡೆಯೂ ಕೂಡ ಸಂತೋಷದ ವಾತಾವರಣ, ಬಹಳ ಆನಂದ ಆಯ್ತಂತೆ. ನೀನ್ ಯಾರು, ನಿನ್ನನ್ನು ಯಾಕೆ ರಾಮಚಂದ್ರ ಕಳಿಸಿದಾನೆ? ಅದಕ್ಕೆ ಎಲ್ಲ ವಿಷಯವನ್ನು ಹೇಳ್ತಾನೆ. ರಾಮಚಂದ್ರ ಇಲ್ಲಿಂದ ಹೋದ್ಮೇಲೆ ಏನೇನಾಯ್ತು, ಇಡೀ ವಾನರ ಸೈನ್ಯವನ್ನ ಕಟ್ಟಿಕೊಂಡು ರಾಮಚಂದ್ರ ಹೋದದ್ದು, ಲಂಕೆಯಲ್ಲಿ ಯುದ್ಧ ಮಾಡಿದ್ದು, ರಾವಣನನ್ನ ಕೊಂದದ್ದು, ಎಲ್ಲ ವಿಷಯವನ್ನು ಹೇಳ್ತಾನೆ. ಅಲ್ಲಿ ನಾನೇ ಲಂಕೆಗೆ ಹಾರಿ ಸೀತೆಯ ಸುದ್ದಿಯನ್ನ ರಾಮಚಂದ್ರನಿಗೆ ಮುಗಿಸಿದವನು, ಮುಟ್ಟಿಸಿದವನು ರಾಮನ ದಾಸ, ಈ ರೀತಿ ಎಲ್ಲ ವಿಷಯವನ್ನು ಹೇಳಿದ. ಇದನ್ನೆಲ್ಲ ಕೇಳಿ ಬಹಳ ಸಂತೋಷ ಆಯ್ತಂತೆ ಭರತನಿಗೆ. ಭರತ ಕೂಡಲೇ ಶತ್ರುಘ್ನನಿಗೆ ತಿಳಿಸಿದ, ರಾಮಚಂದ್ರ ಬರ್ತಾ ಇದ್ದಾನಂತೆ ಅಂತ. ಇಡೀ ಅಯೋಧ್ಯೆಗೆ ಗೊತ್ತಾಯ್ತಂತೆ ರಾಮಚಂದ್ರ ಬರ್ತಾ ಇದ್ದಾನೆ ಅಂತ. ಅಯೋಧ್ಯೆಗೆ ಅಯೋಧ್ಯೆಯ ಆ ಕ್ಷಣದಲ್ಲಿಯೇ ತಾನು ಚುರುಕಾಯ್ತು. ಅಂದ್ರೆ ಹದಿನಾಲ್ಕು ವರ್ಷಗಳ ಕಾಲ ಯಾವುದೇ ಸಂತೋಷವಾದ ವಾತಾವರಣ ಇಲ್ಲದೆ ಇದ್ದಂತಹ ayodhya ಈಗ ಮತ್ತೆ ಸಂತೋಷ ವಾತಾವರಣದಿಂದ ಕೂಡಿತು. ಅವತ್ತು ಯಾವ ರೀತಿ ರಾಮಚಂದ್ರನಿಗೆ ಪಟ್ಟಾಭಿಷೇಕ ಅಂತ ಹೇಳಿದಾಗ ಸಂತೋಷದಿಂದ ಕೂಡಿತ್ತು, ಆ ರೀತಿ ಸಂತೋಷ ಅಂತ ಏನು ಪ್ರತಿಯೊಂದು ಬೀದಿ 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 ಅಲಂಕಾರ ಮಾಡಲ್ಪಡ್ತಾ ಇದೆಯಂತ ವರ್ಣನೆ ಏನು ಮಾಡ್ತಾರೆ. ರಸ್ತೆ ರಸ್ತೆಯನ್ನ ತೊಳಿತಾ ಇದ್ದಾರಂತೆ, ನೀರು ಹಾಕಿ ತೊಳೆದು ಅಲಂಕಾರ ಮಾಡ್ತಾ ಇದ್ದಾರಂತೆ, ತಳಿರು ತೋರಣಗಳಿಂದ ಅಲಂಕಾರ ಮಾಡ್ತಾ ಇದ್ದಾರಂತೆ ರಸ್ತೆಗಳನ್ನೆಲ್ಲ, ಮನೆ ಮನೆಗಳನ್ನು ಅಲಂಕಾರ ಮಾಡ್ಕೊಳ್ತಾ ಇದ್ದಾರಂತೆ ಪ್ರತಿಯೊಬ್ರು ಕೂಡ, ಸ್ತ್ರೀಯರು, ಪುರುಷರು, ವೃದ್ಧರು, ಬಾಲಕರು ಪ್ರತಿಯೊಬ್ರು ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ರಾಮಚಂದ್ರ ಬರ್ತಾ ಇದ್ದಾನೆ, ರಾಮಚಂದ್ರ ಬರ್ತಾ ಇದ್ದಾನೆ. ಎಲ್ಲರೂ ಅಲಂಕಾರವನ್ನ ಮಾಡಿಕೊಂಡು ಈ ಪುರೋ ಪುರೋಹಿತರನ್ನ, ಬ್ರಾಹ್ಮಣರನ್ನ, ವಸಿಷ್ಠಾದಿಗಳನ್ನ ಮುಂದೆ ಮಾಡಿಕೊಂಡು ರಾಮಚಂದ್ರನನ್ನ ಸ್ವಾಗತ ಮಾಡ್ಲಿಕ್ಕೋಸ್ಕರ ಎಲ್ಲ ತಯಾರಾಗಿ ನಿಂತಿದ್ದಾರೆ. ನಂದಿಗ್ರಾಮ, ನಂದಿಗ್ರಾಮದ ಸಮೀಪದಲ್ಲಿ, ಯಾಕಂದ್ರೆ ಭರತ ಇರುವುದಲ್ಲೇ ತಾನೆ ನಂದಿಗ್ರಾಮದ ಹತ್ರ. ನಂದಿಗ್ರಾಮದ ಹತ್ರ ಎಲ್ಲರೂ ಕಾಯ್ತಾ ಇದ್ದಾರಂತೆ, ರಾಮಚಂದ್ರ ಯಾವಾಗ ಬರ್ತಾನೆ, ಯಾವಾಗ ಚಂದ್ರ ಯಾವಾಗ ಬರ್ತಾನೆ ರಾಮಚಂದ್ರ ಅಂತ. ಅವ್ರಿಗೆ ಯಾಕಂದ್ರೆ ತ್ರುಟಿ ಯುಗಾಯತೆ ಅಂತ ಹೇಳಿದಾಗ ಇವಾಗ ಒಂದೊಂದು ಕ್ಷಣವೂ ಕೂಡ ಒಂದೊಂದು ಯುಗ ಆಗ್ತಾ ಇದೆ. ರಾಮಚಂದ್ರ ಬರ್ತಾ ಇಲ್ವಲ್ಲ, ರಾಮಚಂದ್ರ ಬರ್ತಾ ಇಲ್ವಲ್ಲ. ಕಡೆಗೆ ಭರತ ಹೇಳ್ತಾನೆ ಹನುಮಂತನಿಗೆ, ಕಶ್ಚಿನ್ ಖಲು ಕಾಪೇಯಿ ಸೇವ್ಯತೆ ಚಲಚಿತ್ತತ ನಹಿ ಪಶ್ಯಾಮಿ ಕಾಕುಸ್ಥಂ Ram ಮಾರಿಯಂ ಪರಂತಪಂ. ಎಲ್ಲಿ ರಾಮಚಂದ್ರ ಬರ್ತಾ ಇಲ್ವಲ್ಲ, ಕಡೆಗೆ ನೀನ್ ಕಪಿಬುದ್ಧಿ ತೋರಿಸ್ತಾ ಇಲ್ವಲ್ಲ, ಚಂಚಲ, ಯಾಕಂದ್ರೆ ಏನೇನು ಹೇಳೋದು ಆ ರೀತಿ ಮಾಡ್ತಾ ಇಲ್ವಲ್ಲ ನೀನು ಅಂತ ಹನುಮಂತನ ಬಗ್ಗೆನೇ ಒಂದು ರೀತಿ ಭರತನಿಗೆ ಸಂಶಯ ಬಂತು. ಯಾಕಂದ್ರೆ ಅದು ಕುತೂಹಲ, ಅಂಥ ಕುತೂಹಲ, ರಾಮನನ್ನ ಕಾಣಬೇಕು ಕಾಣಬೇಕು ಅಂತ. ಅದಕ್ಕೆ ಹನುಮಂತ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಸುಳ್ಳು ಹೇಳುವುದಿಲ್ಲ, ಸುಳ್ಳು ಹೇಳ್ತಾನೂ ಇಲ್ಲ, ಯಾಕಂದ್ರೆ ರಾಮನ ಆಗಮನ ಗೊತ್ತಾಗ್ತಾ ಇದೆ ನೋಡು ಅಂತ ಹೇಳಿ. Ram ಬರ್ತಾ ಇದ್ದಾನೆ ಅಂತ ಹೇಳೋದು ಗೊತ್ತಾಗ್ತಾ ಇದೆ ಸ್ಪಷ್ಟವಾಗಿ. ಹೇಗೆ ಅಂತ ಹೇಳಿದ್ರೆ, ನೋಡು ಎಲ್ಲ ಮರಗಳಲ್ಲಿ ಹೂ ಚಿಗುರಿದೆ, ಎಲ್ಲ ಮರಗಳಲ್ಲಿ ಹಣ್ಣು ಯಾವ ರೀತಿ ಹಣ್ಣು ಹೂವುಗಳಿಂದ ಯಾವ ರೀತಿ ಮರಗಳು ಬಾಗಿ ನಿಂತಿವೆ ನೋಡು. ಇದು Ram ಬರ್ತಾ ಇರುವಂತಹ ಸಂಕೇತ. ನೋಡಿ, ಇಡೀ ವಾತಾವರಣ ಎಷ್ಟು ಸಂತೋಷದಿಂದ ಕೂಡಿದೆ, ಎಲ್ಲಾ ಪ್ರಾಣಿಗಳು ಏನು ಆನಂದದಲ್ಲಿದ್ದಾವೆ. ಇದು ರಾಮಚಂದ್ರ ಬರ್ತಾ ಇರುವ ಸಂಕೇತ. ಅಂದ್ರೆ ಇದೆಲ್ಲ ರಾಮಾಯಣ ಬರೀ ಕಥೆಯಾಗಿ ಹೇಳ್ತಾ ಇಲ್ಲ ನಮಗೆ, ಮತ್ತೆ ಇದು ಶಾಸ್ತ್ರದ ಸಂದೇಶವಾಗಿ ಹೇಳ್ತಾ ಇದೆ. ಎಲ್ಲಿ ರಾಮಚಂದ್ರ ಬರ್ತಾನೆ, ಎಲ್ಲಿ ಭಗವಂತ ಬರ್ತಾನೆ, ಭಗವಂತ ಇರ್ತಾನೆ, ಅದರ ಸಂದೇಶ ಏನು ಅಂತ ಹೇಳಿದ್ರೆ, ಅಲ್ಲಿ ಸೂಚನೆ ಏನು ಅಂದ್ರೆ ಅಲ್ಲಿ ಆನಂದ ಇರ್ತದೆ, ನೆಮ್ಮದಿ ಇರ್ತದೆ, ಮತ್ತೆ ಎಲ್ಲ ಕಡೆ ಸಮೃದ್ಧಿ ಇರ್ತದೆ. ಇದು ದೇವರಿರುವಂತಹ ಸಂದೇಶ. ಇದು ಎಲ್ಲಿ ಇರ್ತಾನೆ ಅದರ ಸಂಕೇತ ಅದು. ಆ ರೀತಿ ನೋಡು, ಎಲ್ಲ ಕಡೆ ಯಾವ ರೀತಿ ಬೆಳೆದು ನಿಂತಿದ್ದ ಹೂವುಗಳೆಲ್ಲ ಅರಳಿ ನಿಂತಿದೆ ಅಂತ ಹೇಳ್ತಾ ಇದ್ದಾನೆ. ಆ ಕಾರಣದಿಂದಲೇ ಇರಬೇಕು ರಾಮಚಂದ್ರ ಬರ್ತಾನೆ ಅಂತ ಚೈತ್ರ ಮಾಸದಲ್ಲಿ ಎಲ್ಲವೂ ಅರಳಿ ನಿಲ್ತದೆ ಹೂವುಗಳೆಲ್ಲ, ರಾಮಚಂದ್ರ ಬರ್ತಾನೆ ಅಂತ ಆ ರೀತಿ ಇದ್ರೆ ಅದಕ್ಕೆ ಸರಿಯಾಗಿ ಆಗ್ಬೇಕಾದ್ರೆ ದೂರದಲ್ಲಿ ಕಪಿಗಳ ಕಲರವ ಕೇಳ್ತಾ ಇದೆಯಂತ. ಯಾಕಂದ್ರೆ ಲೆಕ್ಕ ಇಲ್ಲದಷ್ಟು ಕಪಿಗಳಿದ್ದಾವೆ. ಆ ಕೈ ಕಪಿಗಳು ಸುಮ್ಮನೆ ಕೂತ್ಕೊಳ್ಳುವ ಜಾತಿಯೇ ಅಲ್ಲ, ಅವುಗಳ ಕಲರವ ಕೇಳ್ತಾ ಇದೆಯಂತ. ಕೂಡಲೇ ಹೇಳ್ತಾನೆ ಹನುಮಂತ, ನೋಡು ನೋಡು, ಕಳಲವ ಕೇಳ್ತಾ ಇದೆಯಾ, ಕಪಿಗಳ ಕಲರವ, ರಾಮಚಂದ್ರ ಬರ್ತಾ ಇದ್ದಾನೆ ಅಂತ ಇದರ ಸಂದೇಶ ಅಂತ ಹೇಳ್ತಾನೆ. ಯಾವಾಗ ಈ ರೀತಿ ಹೇಳಿದ ಆ ಕೂಡಲೇ ನೋಡ್ತಾನೆ, ಆ ಕಡೆ ಆಕಾಶದಲ್ಲಿ ವಿಮಾನ ಬರ್ತಾ ಇದೆಯಂತ. ರಾಮಚಂದ್ರನ ವಿಮಾನ, ಪುಷ್ಪಕ ವಿಮಾನ. ಆ ಪುಷ್ಪಕ ವಿಮಾನದಲ್ಲಿ ಕೂತ್ಕೊಂಡು ರಾಮಚಂದ್ರ ಬರ್ತಾ ಇದ್ದಾನೆ. ಭರತನಿಗೆ ಎಷ್ಟು ಆನಂದ ಆಯ್ತು ಅಂತ ಹೇಳಿದ್ರೆ ಕೂಡಲೇ ಹೇಳ್ತಾರೆ, ತಥೋ ವಿಮಾನಾಗ್ರಗತಂ ಭರತೋ ಭ್ರಾತರಂ ತದಾ ವವಂದೇ ಪ್ರಣತೋ ರಾಮಂ ಮೇರುಸ್ಥಮಿವ ಭಾಸ್ಕರಂ. ಯಾವಾಗ ದೂರದಲ್ಲಿ ರಾಮಚಂದ್ರ ಬರ್ತಾ ಇರೋದು ಗೊತ್ತಾಯ್ತು, ಭರತನಿಗೆ ಎಷ್ಟು ಆನಂದ ಅಂದ್ರೆ ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾನೆ ರಾಮಚಂದ್ರನಿಗೆ. ಅಂದ್ರೆ ಭಕ್ತಿ, ಏನು ಭಕ್ತಿ ಅವನಿಗೆ. ಸೋ ಸಾಷ್ಟಾಂಗ ನಮಸ್ಕಾರ ಯಾವ ರೀತಿ ಸೂರ್ಯನನ್ನು ನೋಡಿ ಇಲ್ಲಿಂದಲೇ ನಮಸ್ಕಾರ ಮಾಡ್ತೇವಲ್ವ, ಆ ರೀತಿ ಆ ವಿಮಾನವನ್ನು ನೋಡಿ ನಮಸ್ಕಾರ ಮಾಡ್ತಾ ಇದ್ದಾನೆ ಭರತ. ಎಲ್ಲಾ ಜನರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರಂತೆ.
ರಾಮಮಾಸಾದ್ಯ ಮುದಿತಃ ಪುನರೇವಾಭ್ಯವಾದಯತು. ವಿಮಾನ ಮೇಲಿಂದ ಕೆಳಗೆ ಇಳ್ಕೊಂಡು ಬಂತು, ಪುಷ್ಪಕ ವಿಮಾನ. ಯಾವಾಗ ಕೆಳಗೆ ಬಂತು, ರಾಮಚಂದ್ರ ಯಾವಾಗ ಇಳಿದು ಬಂದ, ಮತ್ತೆ ಓಡಿ ಬಂದಿದ್ದಾನಂತೆ ಭರತ. ಓಡಿ ಬಂದು ರಾಮನ ಪಾದಕ್ಕೆ ಮತ್ತೆ ನಮಸ್ಕಾರ ಮಾಡಿದಾನೆ. ಅಂದ್ರೆ ಎಷ್ಟು ನಮಸ್ಕಾರ ಮಾಡಿದ್ರೆ ಸಾಕಾಗೋಲ್ಲ ಭರತನಿಗೆ. ದೇವರು ನನಗೋಸ್ಕರ ಬಂದಿದ್ದಾನೆ, ರಾಮಚಂದ್ರ ನನಗೋಸ್ಕರ ಬಂದಿದ್ದಾನೆ ಅನ್ನುವಂತಹ ಆ ಸಂತೋಷ. ಇಷ್ಟು ಮಾತ್ರ ಅಲ್ಲ, ರಾಮಚಂದ್ರ ಈ ರಾಮಾಯಣ ಎಷ್ಟು ಚೆನ್ನಾಗಿ ಹೇಳ್ತದೆ ಅಂತ ಹೇಳಿದ್ರೆ, ayodhya ಎಲ್ಲ ಜನರು ಕೂಡ ಯಾವಾಗ ರಾಮಚಂದ್ರ ಬಂದ ಕೈಗಳನ್ನು ಹೀಗೆ ಜೋಡಿಸಿದಾರಂತೆ ಪ್ರತಿಯೊಬ್ರು. ಅದು ಹೇಗೆ ಕಂಡಿದೆ ಅಂತ ಹೇಳ್ತದೆ. ಯಾವ ರೀತಿ ಸರೋವರದಲ್ಲಿ ಕಮಲಗಳು ಹೀಗೆ ಮೊಗ್ಗೆ ನಿಂತಿರ್ತದೆ, ಆ ರೀತಿ ಪ್ರತಿಯೊಬ್ಬರು ಈ ರೀತಿ ಮೇಲೆ ಕೈಯನ್ನು ಜೋಡಿಸಿದಾಗ ಕಮಲದ ಮೊಗ್ಗೆ, ಇಡೀ ಕಮಲದ ಮೊಗ್ಗೆಗಳು ಸರೋವರದಲ್ಲಿ ನಿಂತಾಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಭಕ್ತಿ, ರಾಮನ ಭಕ್ತಿ ಅಂದ್ರೆ ಆ ರೀತಿ. ಮತ್ತೆ ರಾಮಚಂದ್ರನಾದರೂ ಅಂಕೆ ಭರತ ಮಾರೋಪ್ಯ ಮುದಿತ ಪರಿಷಸ್ವಜೇ. ರಾಮಚಂದ್ರನಿಗಾದ್ರೂ ಎಷ್ಟು ಸಂತೋಷ ಅಂದ್ರೆ, ಆ ಭರತನನ್ನ ತನಗೆ ನಮಸ್ಕಾರ ಮಾಡಿದ ಭರತನನ್ನ ಮೇಲೆ ಕೆತ್ತಿದ್ನಂತೆ, ಆಲಿಂಗನ ಮಾಡ್ಕೊಂಡು ತೊಡೆ ಮೇಲೆ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನಂತೆ. ತನ್ನ ಪುಟ್ಟ ಮಗುವನ್ನ ಕೂರಿಸಿಕೊಂಡಾಗೆ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನಂತೆ. ತೊಡೆ ಮೇಲೆ ಕೂರಿಸಿಕೊಂಡು ಅವನಿಗೆ ಆಶೀರ್ವಾದವನ್ನ ಮಾಡಿದ್ದಾನಂತೆ. ಆನಂತರ ತಥೋ ಲಕ್ಷ್ಮಣ ಮಾಸಾದ್ಯ ವೈದೇಹೀಂಚ ಪರಂತಪಃ ಅಥಾಭ್ಯವಾದ ಯತ್ ಪ್ರೀತೋ ಭರತೋ ನಾಮ ಚಾಬ್ರವೀತ್. ಆಮೇಲೆ ಲಕ್ಷ್ಮಣನ ಹತ್ರ ಹೋದ, ತನ್ನ ಅಣ್ಣ ಲಕ್ಷ್ಮಣ, ಅವನಿಗೆ ನಮಸ್ಕಾರ ಮಾಡಿದ. ಹಾಗೆ ಅಲ್ಲ, ಮತ್ತೆ ತನ್ನ ಗೋತ್ರ ಹೆಸರನ್ನೇಳಿ ಭರತ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ನಮಸ್ಕಾರ ಮಾಡಿದ. ಸೀತೆಗೆ ನಮಸ್ಕಾರವನ್ನ ಮಾಡಿದಾನಂತೆ. ಸುಗ್ರೀವ ಮುಂತಾದವರೇನಿದ್ದಾರೆ ಅವರೆಲ್ಲರಿಗೂ ಕೂಡ ಆಲಿಂಗನ ಮಾಡ್ಕೊಂಡಿದ್ದಾರಂತೆ. ತೇ ಕೃತ್ವಾ ಮಾನುಷಂ ರೂಪಂ ವಾನರ ಕಾಮರೂಪಿಣಃ. ಆದ್ರೆ ಇವಾಗ ಏನಂದ್ರೆ ಎಲ್ಲ ವಾನರರು ಮನುಷ್ಯ ರೂಪವನ್ನು ಧಾರಣೆ ಮಾಡ್ತಾರೆ. ಯಾರಿವಾಗ ಕಪಿಯ ರೂಪದಿಲ್ಲ, ಯಾಕಂದ್ರೆ ಅವರು ಬೇಕಾದ ರೂಪವನ್ನು ತೊಡುವಂತವ್ರು. ಮನುಷ್ಯ ರೂಪದಲ್ಲಿ ಎಲ್ಲರೂ ಕೂಡ ಇದ್ದಾರಂತೆ ವಾನರರು. ಹನುಮನ್ ಈ ಭರತ ಸುಗ್ರೀವನ ಬಳಿಗೆ ಹೋದ. ಸುಗ್ರೀವನ ಹತ್ರ ಹೋಗಿ ಹೇಳ್ತಾನೆ, ಇಲ್ಲಿವರೆಗೆ ನಾವು ನಾಲ್ಕು ಜನ ಸಹೋದರರಿದ್ದು ಅಂತ, ಇವತ್ತು ನಿನ್ನಿಂದಾಗಿ ನಾವು ಐದು ಜನ ಆದವು ಅಂತ. ನೀನೊಬ್ಬ ನಮ್ಮ ಸಹೋದರ, ಅದರಿಂದಾಗಿ ನಾವಿವತ್ತು ಐದು ಜನ ಆದವು ಅಂತ. ಯಾಕಂದ್ರೆ ನಿಜವಾಗಿ ಬಂಧುಗಳು ಯಾರು ಅಂತ ಹೇಳಿದ್ರೆ, ಸೌಹೃದ ಜಾಯತೆ ಮಿತ್ರಂ ಅಪಕಾರೋರಿ ಲಕ್ಷಣಂ. ಯಾವತ್ತು ಸೌಹಾರ್ದದಿಂದ, ಪ್ರೀತಿ, ವಿಶ್ವಾಸ, ಅದರಿಂದಾಗಿ ಈ ಮಿತ್ರತ್ವ ಉಂಟಾಗುತ್ತೆ, ಸ್ನೇಹ ಉಂಟಾಗುತ್ತೆ. ಅದಿಲ್ಲದಿದ್ರೆ ಏನು ಮಿತ್ರತ್ವ ಇದೆ, ಏನು ಬಂಧುತ್ವ ಇದೆ? ಬಂಧುತ್ವ ಇರುವುದೇ ಪ್ರೀತಿ ವಿಶ್ವಾಸದಲ್ಲಿ. ಇಲ್ವಾ ಅದಿಲ್ವಾ ದ್ವೇಷ ಇದೆಯಾ, ಅದೇ ಈ ಶತ್ರುಗಳ ಲಕ್ಷಣ ಅಂತ ಹೇಳ್ತಾರೆ. ದ್ವೇಷ ಮಾಡುವುದೇ ಶತ್ರುಗಳ ಲಕ್ಷಣ. ನೀನು ರಾಮಚಂದ್ರನಿಗೋಸ್ಕರ ಪ್ರಾಣ ಬಿಡ್ಲಿಕ್ಕೆ ತಯಾರಿದ್ಯಾ ಅಂತ ಹೇಳಿದ್ರೆ ನಮ್ಮ ಸಹೋದರ ನೀನೊಬ್ಬ ಅಂತ ಹೇಳಿದಾನಂತೆ. ಜಗ್ರಾಹ ಪ್ರಣತಃ ಪಾದೌ ಮನೋ ಮಾತಃ ಪ್ರಹರ್ಷಯನ್. ರಾಮಚಂದ್ರನಾದರೂ ಕೂಡಲೇ ಬಂದವನೇ ವಸಿಷ್ಠರಿಗೆ ನಮಸ್ಕಾರ ಮಾಡಿದ, ತನ್ನ ತಾಯಿ ಕೌಸಲ್ಯಗೆ ನಮಸ್ಕಾರ ಮಾಡಿದ, ಸುಮಿತ್ರೆಗೆ ನಮಸ್ಕಾರ ಮಾಡಿದ, ಅದೇ ರೀತಿ ಕೈಕೇಯಿಗೆ ನಮಸ್ಕಾರ ಮಾಡಿದ್ನಂತೆ. ಯಾರಂತೆ? ಕೈಕೇಯೀಂಚ ಯಶಸ್ವಿನಿ ಅಂತ ಹೇಳ್ತಾರೆ ರಾಮಾಯಣದಲ್ಲಿ. ಯಶಸ್ವಿನಿಯಾದಂತಹ ಕೈಕೇಯಿಯನ್ನ ಅಂತ ಹೇಳಿದ್ರೆ ಒಂದು ಕಾರಣದಿಂದ ರಾಮಚಂದ್ರ ಇಷ್ಟೆಲ್ಲ ವನವಾಸ ಮಾಡಿ ರಾಮಚಂದ್ರನ ರಾವಣನನ್ನ ಕೊಲ್ಲಿಕ್ಕೆ ಇವಳೇ ಕಾರಣ ಅಲ್ಲ ಕೈಕೇಯಿ. ಅದಕ್ಕಾಗಿ ರಾಮಚಂದ್ರ ಯಾವತ್ತೂ ಕೈಕೇಯಿಯ ಬಗ್ಗೆ ಕೆಟ್ಟದ್ದು ಮಾತಾಡ್ಲೇ ಇಲ್ಲ, ಕೆಟ್ಟದ್ದು ಮಾತಾಡ್ಲೂ ಇಲ್ಲ, ಕೆಟ್ಟದಾಗಿ ಎಣಿಸ್ಲೂ ಇಲ್ಲ ಅವಳ ಬಗ್ಗೆ. ಭರತನಿಗೂ ಕೂಡ ಹೇಳ್ದ ಕೈಕೇಯಿಯನ್ನ ಬೈಬೇಡ ಅಂತ. ಹಾಗೆ ಎಲ್ರಿಗೂ ನಮಸ್ಕಾರವನ್ನು ಮಾಡಿದಂತೆ. ಸ್ವಾಗತಂತೆ ಮಹಾಬಾಹು ಕೌಸಲ್ಯಾನಂದವರ್ಧನ ಇತಿ ಪ್ರಾಂಜಲಯ ಸರ್ವೇ ನಾಗರ ರಾಮಮಬ್ರುವನ್. ಇಡೀ ayodhya ಯ ಜನ ಎಲ್ಲರೂ ಕೂಡ ರಾಮಚಂದ್ರನಿಗೆ ರಾಮಚಂದ್ರ ನಿನಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾಗುವಾಗ ಭರತ ಒಳಗೆ ಹೋದ್ನಂತೆ. ಸಿಂಹಾಸನದ ಮೇಲೆ ರಾಮಚಂದ್ರನ ಪಾದುಕೆ ಇಟ್ಟಿದ್ದ. ಆ ಪಾದುಕೆಯೇ ರಾಜ್ಯಭಾರ ಮಾಡ್ತಾ ಇದ್ದದ್ದು. ಇವತ್ತು ಆ ಪಾದುಕೆಯನ್ನು ತಲೆ ಮೇಲೆ ಹೊತ್ಕೊಂಡು ಬಂದಂತೆ. ಹೊತ್ಕೊಂಡು ಬಂದು ಪಾದಕ್ಕೆ ತೇತು ರಾಮಸ್ಯ ಗೃಹೀತ್ವಾ ಭರತ ಸ್ವಯಂ ಚರಣಾಭ್ಯಾಂ ನರೇಂದ್ರಸ್ಯ ಯೋಜಯಾಮಾಸ ಧರ್ಮವಿತ್. ಬಂದು ರಾಮಚಂದ್ರನ ಪಾದದಡಿಯಲ್ಲಿಟ್ಟ. ರಾಮಚಂದ್ರ, ಇಡೀ ಸಾಮ್ರಾಜ್ಯವನ್ನು ನಿನ್ನ ಪಾದ ತಳದಲ್ಲಿಟ್ಟಿದ್ದೇನೆ. ಇಲ್ಲಿವರೆಗೆ ಈ ಮಗು ಈ ಭಾರವನ್ನು ಹೊತ್ತಿತು, ಇನ್ನು ನನಗೆ ಹೊರಲಿಕ್ಕಾಗೋಲ್ಲ ಅಂತ ಹೇಳ್ತಾನೆ. ಅದು ನಿನ್ನ ಅನುಗ್ರಹದಿಂದಾಗಿ ನಾನು ಹೊತ್ತೆ, ಇಲ್ಲದ್ರೆ ನನಗಾಗುವುದಲ್ಲ. ಇದನ್ನು ಮತ್ತೆ ನಿನ್ನ ಪಾದದಲ್ಲಿಯೇ ಅರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸಮರ್ಪಣೆ ಮಾಡ್ತಾ ಇದ್ದಾನೆ. ರಾಮಚಂದ್ರ ಆ ಪಾದುಕೆಯನ್ನು ಧರಿಸಿದ. ಆ ಸುಗ್ರೀವ, ಹನುಮಂತ ಎಲ್ಲ ವಾನರರು ಇದನ್ನು ನೋಡ್ತಾರಂತೆ. ಏನಿವರದ್ದೊಂದು ಸ್ನೇಹ, ಅಣ್ಣ ತಮ್ಮಂದಿರ ಒಂದು ಸ್ನೇಹ, ಪ್ರೀತಿ, ವಿಶ್ವಾಸ ಏನಿದು ಅಂತ ಹೇಳಿ ಕಣ್ಣೀರು ಹಾಕ್ತಾರಂತೆ. ರಾಮಚಂದ್ರ ಭರತನನ್ನ ಪ್ರೀತಿ ಮಾಡುವುದು, ಭರತ ರಾಮಚಂದ್ರನನ್ನ ಪ್ರೀತಿ ಮಾಡುವಂತಹದ್ದು ಏನು ಅದ್ಭುತ ಅಂತ ಹೇಳ್ತಾರಂತೆ. ಅವೇಕ್ಷತಾಂ ಭವಾನ್ ಕೋಶಂ ಕೋಷ್ಠಾಗಾರಂ ಗೃಹಂ ಬಲಂ. ಭರತ ಹೇಳ್ತಾನೆ, ರಾಮಚಂದ್ರ ನೋಡು, ಕೋಶಾಗಾರವನ್ನು ನೋಡು, ಟ್ರೆಜರಿ, ಮನೆಯನ್ನು ನೋಡು, ಸಾಮ್ರಾಜ್ಯವನ್ನು ನೋಡು, ಎಲ್ಲವೂ ಮೊದಲು ನೀನು ವನವಾಸಕ್ಕೆ ಹೋಗ್ಬೇಕಾದ್ರೆ ಎಷ್ಟಿತ್ತು ಅದರ ಹತ್ತು ಪಟ್ಟು ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಎಲ್ಲ ನಿನ್ನ ಅನುಗ್ರಹದಿಂದ ರಾಮಚಂದ್ರ. ನೀನು ಕಾಡಿನಲ್ಲಿದ್ರೇನು ನಾಡಿನಲ್ಲಿದ್ರೇನು ಎಲ್ಲಾ ಕಡೆ ರಕ್ಷಣೆ ಮಾಡುವವನು ನೀನೇ. ನಿನ್ನ ಅನುಗ್ರಹದಿಂದಾಗಿ ಇವತ್ತು ಹತ್ತು ಪಟ್ಟು ಹೆಚ್ಚಾಗಿದೆ ಅಂತ ಹೇಳ್ತಾನೆ. ಮುಮುಚುರು ವಾನರ ಭಾಷ್ಪಂ ರಾಕ್ಷಸಾಶ್ಚ ವಿಭೀಷಣ ರಾವಣ. ರಾವಣ, ಅಯ್ಯೋ ಎಂಥ ಅಣ್ಣ ತಮ್ಮಂದಿರು. ಯಾಕಂದ್ರೆ ನಾವೊಂದು ಅಣ್ಣ ತಮ್ಮಂದಿರಿದ್ದೆವು, ರಾವಣ ವಿಭೀಷಣ, ಈ ಕಡೆ ಸುಗ್ರೀವ, ನಾನು ವಾಲಿ ಒಂದಿದ್ವು ಅಣ್ಣ ತಮ್ಮಂದಿರು, ಅಂದ್ರೆ ಇವರೊಂದು ಅಣ್ಣ ತಮ್ಮಂದಿರು. ಆದ್ರೆ Ram ಲಕ್ಷ್ಮಣ ಭರತ ಶತ್ರುಘ್ನರು ಎಂಥ ಅಣ್ಣ ತಮ್ಮಂದಿರು. ಇದನ್ನು ನೋಡಿ ಬಹಳ ಸಂತೋಷ ಪಟ್ಟಿದ್ದಾರಂತೆ. ನಂತರ ಮುಂದಿನ ಕೆಲಸ ದುರಿಮೇಕಾದಿನ ಧುರಿಮೇಕಾಕಿನಾನ್ಯಸ್ತಂ ವೃಷಭೇಣ ಬಲೀಯಸಃ ಕಿಶೋರವದ್ಗುರುಂ ಭಾರಂ ನವೋಢು ಮಹುಮನ್ಯಯೇ ಭರತಸ್ಯ ವಚ ಶ್ರುತ್ವಾ Ram ಪರಪುರಂಜಯ. ಭರತನ ಮಾತು ಕೇಳಿದಂತಹ ರಾಮಚಂದ್ರ ಮತ್ತೆ ರಾಜ್ಯವನ್ನ ಸ್ವೀಕಾರ ಮಾಡಿದ. ನಂತರ ಮುಂದಿನ ಪಟ್ಟಾಭಿಷೇಕದ ಏರ್ಪಾಟಾಗಬೇಕು. ಅದಕ್ಕಿಂತ ಮೊದಲು ರಾಮಚಂದ್ರ ಇವಾಗ ಜಟೆಯನ್ನು ಧರಿಸಿದ್ದಾನೆ. Ram ಲಕ್ಷ್ಮಣ ಜರ ಜಟೆಯನ್ನು ಧರಿಸಿದ್ದಾರೆ. ಭರತನು ಕೂಡ ಅಷ್ಟೇ. ಯಾವಾಗಲ್ಲಿ ರಾಮಚಂದ್ರ ಜಟೆಯನ್ನು ಧರಿಸಿದ್ದಾನೆ, ಭರತನು ನಂದಿಗ್ರಾಮದಲ್ಲಿ ಜಟೆಯನ್ನು ಧರಿಸಿದ್ದಾನೆ, ನಾರು ಮಡಿಯನ್ನು ತೊಟ್ಟಿದ್ದಾನೆ. ಅದನ್ನು ಇವಾಗ ತಿಳಿಬೇಕು. ಅದಕ್ಕೋಸ್ಕರ ಶತ್ರುಘ್ನ ಆದೇಶವನ್ನು ಮಾಡಿದ. ಯಾಕಂದ್ರೆ ಆ ಸ್ಮಶ್ರು ಕರ್ಮ ಅಂತ ಹೇಳಿದ್ರೆ ಕ್ಷೌರ ಮಾಡುವವರು, ಕೂದಲನ್ನ ಕಟ್ ಮಾಡಿ ಚೆನ್ನಾಗಿ ಮಾಡುವವರು ಅವರೆಲ್ಲ ತಯಾರಿದ್ದಾರೆ ಕ್ಷೌರಿಕರು. ಅವರನ್ನು ಕೂಡಲೇ ಕರೆದಂತೆ. ಅವರು ರಾಮಚಂದ್ರನಿಗೆ, ಲಕ್ಷ್ಮಣನಿಗೆ, ಭರತನಿಗೆ ಇವರೆಲ್ಲರಿಗೂ ಕೂಡ ಅವರ ಜಟೆ ಮುಂತಾದವುಗಳನ್ನು ತೆಗೆದು ರಾಜರಿಗೆ ಬೇಕಾದಂತಹ ಯಾವ ರೀತಿ ಕೇಶಾಲಂಕಾರ ಇದೆಯೋ ಆ ರೀತಿ ಕೇಶಾಲಂಕಾರವನ್ನು ಮಾಡಿ ಅವರಿಗೆ ಮಾಡಿದರು. ನಂತರ ಸ್ನಾನಾದಿಗಳನ್ನು ಮಾಡಿಸಿ Ram, ಲಕ್ಷ್ಮಣ, ಭರತ ಮುಂತಾದವರಿಗೆಲ್ಲ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸೀತೆಯನ್ನಾದರೂ ಕೌಸಲ್ಯ, ಕೈಕೇಯಿ, ಸುಮಿತ್ರೆ ಇವರೇ ಕರ್ಕೊಂಡು ಹೋಗಿದ್ದಾರೆ. ಇವರು ಕರ್ಕೊಂಡು ಹೋಗಿ ಸೀತೆಗೆ ಮಂಗಳ ಸ್ನಾನವನ್ನು ಮಾಡಿಸಿ ಸೀತೆಗೆ ಚೆನ್ನಾಗಿ ಅಲಂಕಾರವನ್ನು ಮಾಡಿ ನಂತರ ರಥ ಬಂದಿದೆಯಂತೆ. ವಸಿಷ್ಠರ ಆದೇಶದಂತೆ ರಥ ಬಂದಿದೆಯಂತೆ. ಆ ರಥದಲ್ಲಿ ರಾಮಚಂದ್ರ ಏರಿದ್ನಂತೆ ಸೀತೆಯೊಟ್ಟಿಗೆ. ಭರತ ತಾನೇ ಕುದುರೆಗಳ ಹಗ್ಗ ಹಿಡ್ಕೊಂಡಂತೆ, ಸಾರಥಿಯಾಗಿ ತಾನೇ ನಿಂತಂತೆ. ಇನ್ನು ಲಕ್ಷ್ಮಣ ತಾನೊಂದು ಇದು ಚಾಮರವನ್ನು ಬೀಸ್ತಾ ಇದ್ದಾನಂತೆ. ಶತ್ರುಘ್ನ ಕೊಡೆ ಹಿಡಿದಿದ್ದಾನಂತೆ. ವಿಭೀಷಣ ಇನ್ನೊಂದು ಚಾಮರವನ್ನು ಬೀಸ್ತಾ ಇದ್ದಾನಂತೆ ರಾಮಚಂದ್ರನಿಗೆ. ಅಂದ್ರೆ ಇವರೆಲ್ಲರಿಗೂ ಕೂಡ ರಾಮನ ಸೇವೆ ಅದು ಬಹಳ ಮುಖ್ಯವಾಗಬೇಕಾದದ್ದು. ಆ ಕಡೆ ಈ ಕಡೆ ಎರಡು ಆನೆಗಳು. ಆ ಎರಡು ಆನೆಗಳ ಮೇಲೆ ಒಂದರ ಮೇಲೆ ಸುಗ್ರೀವ ಕೂತಿದ್ದಾನೆ, ಇನ್ನೊಂದರ ಮೇಲೆ ಹನುಮಂತ ಕೂತಿದ್ದಾನೆ. ಆ ಕಡೆ ಎಲ್ಲ ವಾನರರು, ವಾನರಿಯರು, ರಾಕ್ಷಸರು ಹಿಂದಿನಿಂದ ಬರ್ತಾ ಇದ್ದಾರಂತೆ. ಎದುರಿಂದ ಎಲ್ಲ ಅಯೋಧ್ಯೆಯ ಜನ, ವಸಿಷ್ಠರೇ ಮುಂತಾದವರೆಲ್ಲ ರಾಮಚಂದ್ರನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ayodhya ಪ್ರದೇಶ ಪ್ರವೇಶ, ರಾಮಚಂದ್ರನ ayodhya ಪ್ರವೇಶ ಹದಿನಾಲ್ಕು ವರ್ಷ ಆದ್ಮೇಲೆ ಎಲ್ಲ ಅಯೋಧ್ಯೆಗೆ ಕರ್ಕೊಂಬಂದ್ರು ರಾಮಚಂದ್ರನನ್ನ.